ಆಲೂರು ತಾಲೂಕಿನ ಚೌಲಗೆರೆ ಬಳಿಯ ನೂತನ ಟೋಲ್ನಲ್ಲಿ ಸುಂಕ ವಸೂಲಿ ಕೇಂದ್ರ ಕಾರ್ಯಾರಂಭ ಮಾಡಿದ್ದನ್ನು ವಿರೋಧಿಸಿ ವಿವಿಧ ಸಂಘಟನೆಗಳು ಪ್ರತಿಭಟನೆ ಮಾಡಿದ ಹಿನ್ನೆಲೆ ತಾತ್ಕಾಲಿಕ ತಡೆ ಬಿದ್ದಿದೆ ಎಂದು ಮಾಜಿ ಶಾಸಕ ಎಚ್ ಕೆ ಕುಮಾರಸ್ವಾಮಿ ತಿಳಿಸಿದರು. ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರ ಅಧ್ಯಕ್ಷತೆಯಲ್ಲಿಂದು ಡಿಸಿ ಕಚೇರಿಯಲ್ಲಿ ನಡೆದ ಟೋಲ್ ಅಧಿಕಾರಿಗಳು, ಕನ್ನಡಪರ ಸಂಘಟನೆಗಳ ಮುಖಂಡರ ಸಭೆಯಲ್ಲಿ ಎಲ್ಲ ಬೆಳವಣಿಗೆಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ಈ ವೇಳೆ ಮುಂದಿನ ಆದೇಶದವರೆಗೂ ಟೋಲ್ ಸಂಗ್ರಹ ಮಾಡದಂತೆ ಡಿಸಿ ಅವರು ಟೋಲ್ ಮೇಲ್ವಿಚಾರಕರಿಗೆ ಸೂಚಿಸಿದರು. ಈ ಸಂಬಂಧ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ. ಜೊತೆಗೆ ಅಗ್ರಿಮೆಂಟ್ ಕಾಪಿಯನ್ನು ಎಲ್ಲರೂ ಸೇರಿ ಪರಿಶೀಲಿಸುತ್ತೇವೆ. ಆಮೇಲೆ ನಮ್ಮ ನಿರ್ಧಾರ ಹೇಳುತ್ತೇವೆ. ಅಲ್ಲಿಯವರೆಗೂ ಸುಂಕ ವಸೂಲಿ ಮಾಡದಂತೆ ಸೂಚನೆ ನೀಡಿದರು. ಸಭೆ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಾಕಷ್ಟು ಅವೈಜ್ಞಾನಿಕಗಳಿಂದ ಕೂಡಿದೆ. ಅಲ್ಲದೆ ಹಲವು ವರ್ಷಗಳಿಂದಲೂ ಕಾಮಗಾರಿ ಕುಂಟುತ್ತಾ ಸಾಗಿದೆ. ಇದರ ಮಧ್ಯೆಯೂ ಕೂಡ ಚೌಲಗೆರೆಯಲ್ಲಿ ಟೋಲ್ ಗೇಟ್ ಸಂಗ್ರಹಕ್ಕೆ ಪ್ರಗತಿಪರ ಸಂಘಟನೆಗಳು ಮತ್ತು ಸಾರ್ವಜನಿಕರ ಹೋರಾಟಕ್ಕೆ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ನಾನು ಬೆಂಬಲ ನೀಡಿದ್ದೇನೆ. ಸಾರ್ವಜನಿಕರ ಹೋರಾಟಕ್ಕೆ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಬೆಂಬಲ ನೀಡಿದ್ದೇನೆ. ಸಾರ್ವಜನಿಕರ ಹಿತ ಕಾಯುವುದೇ ಮುಖ್ಯವಾಗಿದೆ. ನಾನು ಕೂಡ ಆ ಭಾಗದಲ್ಲಿ ಮೂರು ಬಾರಿ ಶಾಸಕನಾಗಿ ಕೆಲಸ ಮಾಡಿದ್ದೇನೆ. ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಯ ಬಗ್ಗೆ ಸದನದ ಹೊರಗೆ ಮತ್ತು ಒಳಗೆ ಹೋರಾಟ ಮಾಡಿದ್ದೇನೆ. ರಸ್ತೆ ಕಾಮಗಾರಿ ಪೂರ್ಣಗೊಳ್ಳುವವರೆಗೂ ಟೋಲ್ ಸಂಗ್ರಹಕ್ಕೆ ಅವಕಾಶ ಮಾಡಿಕೊಡಬಾರದು. ಜಿಲ್ಲಾಡಳಿತ ತೆಗೆದುಕೊಂಡ ನಿರ್ಧಾರ ಸ್ವಾಗತಾರ್ಹ ಎಂದರು.
ತಾಲೂಕಿನ ಚೌಲ್ಗೆರೆ ಗ್ರಾಮದಲ್ಲಿ ಏನು ನ್ಯಾಷನಲ್ ಹೈವೇನವರು ಒಂದು ಟೋಲ್ ಮಾಡಿದ್ದಾರೆ, ಟೋಲ್ ಕಲೆಕ್ಟ್ ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಇದು ಗೊತ್ತಾಗಿ ನಮ್ಮ ಆಲೂರು ತಾಲೂಕಿನ ಎಲ್ಲ ಜನಪರ ಸಂಘಟನೆಗಳು ತುಂಬ ಸಕ್ರಿಯವಾಗಿ ಎಲ್ಲ ಮುಖಂಡರುಗಳು ಎಲ್ಲ ಸೇರಿ ಅದನ್ನು ನಿಲ್ಲಿಸಬೇಕು, ಕಲೆಕ್ಟ್ ಮಾಡಬಾರ್ದು ಅಂತ ಹೋರಾಟ ಮಾಡಿದ್ದಾರೆ. ಅದರ ಫಲವಾಗಿ ಮಾನ್ಯ ಜಿಲ್ಲಾಧಿಕಾರಿಯರು ಇವತ್ತು ಎಲ್ಲರನ್ನೂ ಕೂಡ ಸಭೆ ಕರೆದಿದ್ದರು. ನಾನಾಗೆ ಹೋಗಿದ್ದೆ ಅಲ್ಲಿಗೆ ಸಭೆಗೆ. ಅವರು ಒಂದು ಭರವಸೆ ಕೊಟ್ಟಿದ್ದಾರೆ ಮತ್ತು ಆದೇಶ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೆ ಮಾರ್ನಳ್ಳಿವರೆಗೆ ಈಗೇನು ಮಂಜೂರಾಗಿದೆ ರಸ್ತೆ ಪೂರ್ಣ ಆಗುವವರೆಗೆ ಎಲ್ಲ ರೀತಿಯ ಅಡೆತಡೆಗಳು ಕೂಡ ನಿಲ್ಲೋದ್ರವರೆಗೆ ಟೋಲನ್ನು ಕಲೆಕ್ಟ್ ಮಾಡಬಾರ್ದು. ಈ ಆದೇಶ ಹೊರ ವಾಹನಗಳಿಗೂ ಅನ್ವಯ ಆಗ್ತದೆ, ಸ್ಥಳೀಯವಾಗಿ ವಾಹನಗಳಿಗೂ ಅನ್ವಯ ಆಗುತ್ತೆ. ಕಾನೂನು ಏನಿದೆ ಕಾನೂನು ಪ್ರಕಾರನೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಎನ್ ಎಚ್ ಎ ಪಿ ಡಿಯನ್ನು ಕೇಳಿ ಅವರು ಆದೇಶವನ್ನು ಕೂಡ ಕೇಳಿದ್ದಾರೆ. ಆದ್ದರಿಂದ ನಮಗೆ ಖುಷಿಯಾಗಿದೆ. ನಾನು ನಮ್ಮ ಎಲ್ಲ ಸಂಘಟನೆ ಪರವಾಗಿ ನಾನು ಕೂಡ ಅವರ ಆದೇಶಕ್ಕೆ ನಾವು ಗೌರವಿಸ್ತಿದ್ದೀವಿ. ಇದಾಗಬೇಕು. ಜೊತೆ ಜೊತೆಗೆ ಮೊನ್ನೆ ಕೂಡ ಹನ್ನೆರಡು ದಿನದಿಂದ ಹೆದ್ದಾರಿ ಕ್ರಾಸ್ನಲ್ಲಿ ಇಬ್ಬರು ಸತ್ತೋಗಿದ್ದಾರೆ. ಪುನಃ ಇದೇ.